ಎಲ್ಲರಿಗೂ ನಮಸ್ಕಾರ. ಇದು ಮಂಕುತಿಮ್ಮನ ಕಗ್ಗದ 365ನೇ ಪದ್ಯ. ಅದು ಒಳಿತು ಇದು ಕೆಟ್ಟದೆಂಬ ಹಠ ನಿನಗೇಕೆ, ಹೊದಿಸಿಹುದು ದೈವ ವೆಲ್ಲಕ್ಕೊಂದು ತೆರೆಯ, ಸೊದೆಯ ಸೌರಭ ನಂಜು ಬಟಲಲಿ ತೋರೀತು, ವಿಧಿಯ ಬಗೆಯೆಂತಿಹುದೋ ಮಂಕುತಿಮ್ಮ. ಇಲ್ಲಿ ಮತ್ತೆ DVG ಅವರು ಜೀವನಕ್ಕೆ ಒಂದು ಪಾಠವನ್ನ ಕಳಿಸ್ಕೊಡ್ತಾ ಇದ್ದಾರೆ. ಹೇಗೆ ಒಂದು ನಾವು ಆ ದೈವದ ಮೇಲೆ ಬಿಟ್ಟು ಒಂದು ಪಾಸಿಟಿವ್ ಆಟಿಟ್ಯೂಡಿಂದ ಜೀವನವನ್ನು ತೆಗೆದುಕೊಂಡ್ರೆ ನಮ್ಮ ಬದುಕು ಎಷ್ಟು ಸರಳವಾಗಿ ಅನ್ಸತ್ತೆ ಅನ್ನಕ್ಕೆ ಅವ್ರು ಹೇಳ್ತಾರೆ, ಮನುಷ್ಯ ನೀನು ಅದು ಒಳಿತು ಇದು ಕೆಟ್ಟದೆಂಬ ಹಠ ನಿನಗೇಕೆ? ಅಂದ್ರೆ ಇದು ಒಳ್ಳೇದು ಇದು ಕೆಟ್ಟದು ಅಂತ ಒಂದು ನೀನು ಮನುಜ ಮಾಡಿಕೊಂಡು ಒಂದು ಹಠ ಹಿಡ್ಕೊಂಡು ಜೀವನದಲ್ಲಿ ಇರ್ತೀಯಲ್ಲ ಮನುಜ, ಅದು ಸರಿಯೇ ಅಂತ ಒಂದು ಪ್ರಶ್ನಾರ್ಥಕ ಚಿಹ್ನೆಯನ್ನ ಅವರು ಇಲ್ಲಿ ಹಾಕ್ತಾ ಇದ್ದಾರೆ. ಮುಂದೆ ಹೇಳ್ತಾರೆ, ಹೊದಿಸಿಹುದು ದೈವ ವೆಲ್ಲಕ್ಕೊಂದು ತೆರೆಯ. ಆ ದೇವರು ಎಲ್ಲಕ್ಕೂ ಒಂದು ತೆರೆಯನ್ನ ಹಾಕ್ಬಿಟ್ಟಿದ್ದಾನೆ. ಅಂದ್ರೆ ಅದು ಮಾಯಾಲೋಕದಲ್ಲಿ ನಾವು ಏನು ಸತ್ಯಾಂಶಗಳು ಕಾಣಿಸಲ್ಲ ನಿನಗೆ. ಮಾಯಾಲೋಕದಲ್ಲಿ ಏನಾಗತ್ತೆ, ಏನು ಹೆಂಗಿದೆಯೋ ಹಂಗೆ ಕಾಣೋದಿಲ್ವಂತೆ. ಈಗ ಅದು ನಿಜಾನೇ, ನಾವು ಒಂದು ಸೈಂಟಿಫಿಕ್ ಇದಾಗ ತಗೊಂಡ್ರುವೆ ಯಾವಾಗ ನಮ್ಮಲ್ಲಿ ಪಾಸಿಟಿವಿಟಿ ಇರುತ್ತೋ ಆಗ ಜಗತ್ತೆಲ್ಲ ನಮಗೆ ಪಾಸಿಟಿವ್ ಅಂತ ಅನ್ಸತ್ತೆ. ಯಾವಾಗ ನಮ್ಮಲ್ಲಿ ಒಂದು ನಕಾರಾತ್ಮಕ ವಿಚಾರಗಳಿರತ್ತೋ ಅಥವಾ ಒಂದು ವ್ಯಕ್ತಿಯ ಬಗ್ಗೆ ಆಗ್ಲಿ ಅಥವಾ ಒಂದು ವಿಷಯದ ಬಗ್ಗೆ ನಕಾರಾತ್ಮಕ ಅಭಿಪ್ರಾಯಗಳಿದ್ದಾಗ ನಮಗೆ ಅವರು ಏನ್ ಮಾಡಿದ್ರು ತಪ್ಪು ಅನ್ಸ್ತಾ ಇರತ್ತೆ, ಅಥವಾ ಏನ್ ಹೇಳಿದ್ರು ಅಥವಾ ಏನ್ ನೋಡಿದ್ರು ಅದು ತಪ್ಪು ಅಂತ ನಮ್ಮ ಮನಸ್ಸಿಗೆ ತೋರ್ತಾ ಇರತ್ತೆ. ಅದು ಒಂದು ತತ್ವದ ಅರಿವು ಆಗ ಆಗ್ಲಿಕ್ಕೆ ನಮಗೆ ಸಾಧ್ಯವಿಲ್ಲ. ತತ್ವ ಅಂದ್ರೆ ಏನು? ಸತ್ಯ. ಆ ಸತ್ಯದ ಅರಿವು ಮನುಷ್ಯನಿಗೆ ಯಾವಾಗ ಆಗತ್ತೆ? ನಮ್ಮ ಆ ಒಂದು ತೆರೆಯನ್ನ, ಸ್ಕ್ರೀನನ್ನ ತೆಗೆದಾಗ ನಮಗೆ ಅಲ್ಲಿ ನಿಜಾಂಶದ ಪರಿಚಯ ಆಗತ್ತೆ. ಆ ದೈವ ಎಲ್ಲಕ್ಕೂ ಒಂದು ತೆರೆಯನ್ನ ಹಾಕ್ಬಿಟ್ಟಿದ್ದಾನೆ ಅಂತ ಹೇಳಿ ಮುಂದೆ ಹೇಳ್ತಾರೆ, ಸೊದೆಯ ಸೌರಭ ನಂಜು ಬಟಲಲ್ಲಿ ತೋರೀತು. ಅಂದ್ರೆ ಒಂದು ವಿಷದ ಬಟ್ಟಿಲಲ್ಲೂ ನಿನಗೆ ಒಂದು ಅಮೃತ ಕಾಣಿಸ್ಬಹುದು. ಅಂದ್ರೆ ನಿನಗೆ ಮನುಜ ಏನು ಒಂದು ನೆಗೆಟಿವ್ ಆಗ್ತಾ ಇದೆ ಅಂತ ನೀನು ಅನ್ಕೊಂಡಿದ್ಯೋ ಅದು ಮೇ ಬಿ ಫಾರ್ ಗುಡ್, ನಿನ್ನ ಒಳ್ಳೇದಕ್ಕೆ ಅದು ಆಗ್ತಾ ಇದೆ ಅನ್ನೋದು ಒಂದು ತಗೊಂಡಾಗ ಎಷ್ಟು ಒಂದು ಜೀವನ ಸೊಗಸಾಗಿ ಆಗುತ್ತೆ. ಅದಕ್ಕೋಸ್ಕರ ನೀನು ಮತ್ತೊಬ್ಬರನ್ನ ಹೀಯಾಳ್ಸೋದಾಗ್ಲಿ, ಮತ್ತೊಬ್ಬರು ಕೆಟ್ಟವರು ಅಥವಾ ಇದು ಸರಿ ಅದು ತಪ್ಪು ಅಂತ ಹಠ ಮಾಡಿಕೊಂಡು ಕೂತ್ರೆ, ಅಥವಾ ದೇವರನ್ನ ಅಯ್ಯೋ ದೇವರೇ ಇದ್ಯಾಕಪ್ಪ ನೀನ್ ಹಿಂಗ್ ಮಾಡ್ಬಿಟ್ಟೆ ನನ್ನನ್ನ ಅಂತ ಅಂದ್ರೆ ಅದು ಸರಿಯಲ್ಲ. ಏನು ಬರತ್ತೋ ಅದು ಬರ್ಲಿ, ಬಂದದ್ದೆಲ್ಲ ಬರಲಿ, ಗೋವಿಂದನ ದಯ ಒಂದಿರಲಿ ಅಂತ ಏನ್ ಹೇಳ್ತಾರೋ ದಾಸರು, ಆತರ ನಾವು ಆ ಒಂದು ಮನೋಭಾವವನ್ನ ನಮ್ಮಲ್ಲಿ ರೂಢಿಸಿಕೊಂಡಾಗ ಆ ಒಂದು ನೆಗೆಟಿವ್ ಏನೋ ನಮ್ಮ ಒಳ್ಳೇದಕ್ಕೆ ಆಗ್ತಾ ಇರಬಹುದು. ಇದಾಗಿದ್ದುವೇ ಒಂದು ಕತೆ, ಇದು ದಾಸರ ಕಥೆನೇ ಇದೆ ಅಲ್ವಾ? ಪುರಂದರದಾಸರ ಮಡದಿ ಸರಸ್ವತಿಯವರು ಯಾವಾಗ ಒಂದು ವಿಷದ ಬಟ್ಟಲ ತಗೊಂಡು ಕುಡಿಯಕ್ಕೆ ಹೋದ್ರು, ಅದರಲ್ಲಿ ಅವರ ಮೂಗುತಿ ಕಾಣಿಸ್ತಂತೆ. ಪುರಂದರದಾಸರ ಕತೆ ಅದನ್ನ ಹೇಳಕ್ಕೆ ಇಲ್ಲಿ ತುಂಬಾ ದೊಡ್ಡದಾಗತ್ತೆ. ಆದ್ರೆ ಆ ದಾಸರ ಒಂದು ಕಥೆಯನ್ನ ಓದಿದಾಗ ನಮ್ಗನ್ಸತ್ತೆ, ಆ ವಿಷದ ಬಟ್ಲಿನಲ್ಲಿಯೂ ಅವ್ರಿಗೆ ಅಮೃತ ಅಂದ್ರೆ ಅದು ಅವ್ರಿಗೆ ಅಲ್ಲಿ ಕಳೆದು ಹೋದ ಮೂಗುತಿ ಆ ವಿಷದ ಬಟ್ಲಲ್ಲಿ ಕಾಣಿಸುತ್ತಂತೆ. ಆ ಒಂದು ಘಟನೆಯ ಸಾಕ್ಷಿ ಆ ದೈವದ ಒಂದು ಆಟ ಅದು ಏನಿದೆ ಅಂತ ನಮಗೆ ಗೊತ್ತಿಲ್ಲ. ಆದ್ರಿಂದ ನಿನ್ನ ಒಂದು ವೃಥ ಮನೋಭಾವದಿಂದ ಅವರು ಒಳ್ಳೆಯವರು, ಇವರು ಕೆಟ್ಟವರು, ಅದು ಒಳ್ಳೆಯದು, ಇದು ಒಳ್ಳೆ ಕೆಟ್ಟದು ಅಂತ ಹೇಳಿ ಒಂದು ಹಠಗಳನ್ನ ಮಾಡಿಕೊಂಡು ಕೂಡೋದು ಸರಿಯಲ್ಲ. ಮುಂದೆ ಹೇಳ್ತಾರೆ, ವಿಧಿಯ ಬಗೆ ಎಂತಿಹುದೋ ಅಂದ್ರೆ ಆ ವಿಧಿ ಯಾವ ರೂಪದಲ್ಲಿ ಯಾವ ಕಾಲದಲ್ಲಿ ಅದು ಹೇಗೆ ಬದಲಾಗತ್ತೋ ಅದು ನಿನಗೆ ಗೊತ್ತಿಲ್ಲ. ಆದ್ರಿಂದ ನೀನು ಒಂದು ಒಳ್ಳೆಯ ವಿಚಾರಗಳನ್ನ ಇಟ್ಕೊಂಡು ಯಾರು ಏನು ಹೇಳಿದ್ರೂ ನಡೆಯತ್ತೆ, ಆ ಭಗವಂತನ ಒಂದು ಅನುಗ್ರಹ ಇರಬೇಕು ಹಾಗೂ ನಮ್ಮ ಒಂದು ಸದ್ವಿಚಾರಗಳು, ಸದ್ಗುಣಗಳು ಅದೇ ನಮ್ಮನ್ನ ಜೀವನದಲ್ಲಿ ಬಂದ ಎಲ್ಲ ಕಷ್ಟಗಳನ್ನ ಎದುರಿಸ್ಲಿಕ್ಕೆ ಒಂದು ಸಹಾಯ ಮಾಡತ್ತೆ ಅನ್ನೋ ಒಂದು ಒಳ್ಳೆಯ ಮೆಸೇಜನ್ನ ಇಲ್ಲಿ ನಮಗೆ ಕೊಡ್ತಾ ಇದ್ದಾರೆ. ಧನ್ಯವಾದಗಳು.